ಲಕ್ಷಾಂತರ ಗ್ರಾಮೀಣ ರೈತ ಮಹಿಳೆಯರ ಜೀವನಾಡಿಯಾಗಿರುವಂತಹ ಮಹಿಳೆಯರು ಸ್ವಾಭಿಮಾನ ಬದುಕನ್ನು ಕಟ್ಟಿಕೊಳ್ಳಲು ಒಂದು ಆಶ್ರಯವಾಗಿರುವಂತಹ ಹಾಲು ಒಕ್ಕೂಟದ ಇವತ್ತೇನು ಚುನಾವಣೆ ನಿಗದಿಯಾಗಿದೆ, ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಮಹಿಳೆಯರಿಗೆ, ಗ್ರಾಮೀಣ ರೈತ ಮಹಿಳೆಯರಿಗೆ ಇವತ್ತು 60% ಅನ್ನ ಮೀಸಲಿಡಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಇಲ್ಲಿನ ಚುನಾವಣಾಧಿಕಾರಿಗಳನ್ನ ಮತ್ತೆ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದೀವಿ. ಇವತ್ತು ಯಾಕಂತಂದ್ರೆ ಇವತ್ತು ನಾವು ನೋಡ್ಬೋದು, ಇವತ್ತು ಹಾಲನ್ನ ಉತ್ಪಾದನೆ ಮಾಡುವುದರಲ್ಲಿ ಅತಿ ಹೆಚ್ಚು ಮಹಿಳೆಯರು ಇವತ್ತು ತೊಡ್ಕೊಂಡಿದ್ದಾರೆ. ಹಸು ಸಾಕೋದ್ರಿಂದ ಹಿಡಿದು ಅದರ ಮೇವು, ನೀರು, ಆರೋಗ್ಯ ಮತ್ತೆ ಹಿಂಡಿ ಬೂಸ ಹಾಕ್ಬೋದು. ಎಷ್ಟೇ ಬೆಲೆ ರೇಟ್ ಏರಿಕೆ ಆದ್ರೂ ಕೂಡ ಅದನ್ನ ಬಿಡದೆ, ಯಾವುದೇ ಲಾಭ ಇಲ್ಲದೆ ಇದ್ರು ಕೂಡ ಕನಿಷ್ಠ ಸಗಣಿ ಆದ್ರೂ ಸಿಗುತ್ತೆ ನಮ್ಮ ಅನ್ನೋ ಒಂದು ಇದರಿಂದ ಇವತ್ತು ಹಾಲು ಒಕ್ಕೂಟವನ್ನ ಉಳಿಸಿ ಬೆಳೆಸ್ತಾ ಇದ್ದಾರೆ. ಹಾಲು ಉತ್ಪಾದನೆ ಮಾಡೋದ್ರಲ್ಲಿ ಹೆಚ್ಚಿನ ಮಹಿಳೆಯರು ತೊಡ್ಕೊಂಡಿದ್ದಾರೆ. ಇವತ್ತೇನು ಹಾಲು ಒಕ್ಕೂಟದಲ್ಲಿ ಕೇವಲ ನಾವು ನಾಮಕ ವ್ಯವಸ್ಥೆಗೆ ಒಂದು ಸೀಟನ್ನ ಮಹಿಳೆಯರಿಗೆ ಮೀಸಲಿಟ್ಟು ಇನ್ನೆಲ್ಲರೂ ಪುರುಷ ನಿರ್ದೇಶಕರಿಗೆ ಇವತ್ತೇನು ಇದ್ ಮಾಡ್ಬೇಕು ಅಂತ ಏನು ಇತ್ತೀಚೆಗೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಅದಾಗಬಾರ್ದು. 60% ರಷ್ಟು ಮಹಿಳೆಯರಿಗೆ ಅವಕಾಶವನ್ನ ಕೊಡಬೇಕು. ಇವತ್ತು ನಾವು ನೋಡ್ಬೋದು, ಸರ್ಕಾರ ಈಗಾಗಲೇ ಎಲ್ಲಾ ಕ್ಷೇತ್ರಗಳಲ್ಲೂ ಮಹಿಳೆಯರಿಗೆ 33% ಇದ್ದಿದ್ದನ್ನ ಇವತ್ತು 50%ಗೆ ಏರಿಕೆ ಮಾಡಿದ್ದಾರೆ. ಈಗ ಈ ಹಾಲು ಒಕ್ಕೂಟದಲ್ಲಿ ಇವತ್ತು ನಾವು ಹಾಲನ್ನ ನಾವೇ ಹೆಣ್ಮಕ್ಳು, ಗ್ರಾಮೀಣ ಮಹಿಳೆಯರು ಹೆಚ್ಚಾಗಿ ತೊಡಕೊಂಡಿರೋದ್ರಿಂದ 60% ಅನ್ನ ಕೊಡ್ಬೋದು. ಯಾಕಂದ್ರೆ ಇವತ್ತು ನಾವು ಹೇಳ್ಬೋದು, ಎಲ್ಲಾ ಹಾಲು ಉತ್ಪಾದಕರ ಸಂಸ್ಥೆಗಳಲ್ಲಿ ಇವತ್ತು ಹೆಣ್ಮಕ್ಳೇ ಇವತ್ತು ಸದಸ್ಯತ್ವವನ್ನ ಪಡ್ಕೊಂಡಿರೋದು ಕೂಡ ಇದೆ. ಇವತ್ತು ಯಾವುದೇ ರೀತಿಯಲ್ಲಿ ಹಾಲನ್ನ ಉತ್ಪಾದನೆ ಮಾಡದೆ, ಹಾಲಿನ ಉತ್ಪಾದನಾ ಕೇಂದ್ರಗಳಲ್ಲಿ ಸದಸ್ಯತ್ವವನ್ನು ಪಡೆದೆ ಹಣಬಲದಿಂದ ಇವತ್ತು ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಹಣಬಲದಿಂದ ಇವತ್ತು ಗೆಲ್ತಾ ಇದ್ದಾರೆ. ಈ ಸರಿ ಅದು ಆಗ್ಬಾರ್ದು. ಗ್ರಾಮೀಣ ಪ್ರದೇಶಗಳಲ್ಲಿ ಇರುವಂತಹ ಮಹಿಳೆಯರಿಗೆ ಕೊಟ್ಟು 60% ಅನ್ನ ಗ್ರಾಮೀಣ ಮಹಿಳೆಯರಿಗೆ ಹೆಚ್ಚಿನ ಅವಕಾಶವನ್ನ ಕೊಟ್ಟು ಈ ಸರಿ 60% ಅನ್ನ ಮೀಸಲಿಡ್ಲೇಬೇಕು ಅಂತ ಹೇಳ್ಬಿಟ್ಟು ಇವತ್ತು ಚುನಾವಣಾಧಿಕಾರಿಗಳನ್ನ ಮತ್ತು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀನಿ. ಇದು ಯಾಕೆ ಒತ್ತಾಯ ಮಾಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಹಾಲು ಒಕ್ಕೂಟದಲ್ಲಿ ಅವರ ಕಷ್ಟ ಸುಖಗಳನ್ನ, ಹಸು ಹಾಲು ಉತ್ಪಾದನೆ ಮಾಡೋದ್ರಲ್ಲಿ ಎಷ್ಟು ಕಷ್ಟ ಇದೆ ಅಂತ ಅರ್ತಿರೋದ್ರಿಂದ ಇವತ್ತು ಹಾಲು ಒಕ್ಕೂಟವನ್ನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಉನ್ನತ ಸ್ಥಾನದಲ್ಲಿ ಬೆಳೆಸ್ತಾರೆ. ಯಾವುದೇ ಭ್ರಷ್ಟಾಚಾರ ಮಾಡೋದಕ್ಕೆ ಮಹಿಳೆಯರ ಅವಕಾಶ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ನಾವು ಸರ್ಕಾರವನ್ನ ಮತ್ತೆ ಚುನಾವಣಾಧಿಕಾರಿಗಳನ್ನ ಒತ್ತಾಯ ಮಾಡ್ತಾ ಇದ್ದೀವಿ.
ಲಕ್ಷಾಂತರ ರೈತ ಗ್ರಾಮೀಣ ಮಹಿಳೆಯರ ಜೀವನಾಡಿಯಾಗಿರುವ, ಸ್ವಾಭಿಮಾನದ ಬದುಕನ್ನು ನೀಡಿರುವ ಹಾಲು ಒಕ್ಕೂಟದಲ್ಲಿ ದಿನೇ ದಿನೇ ರಾಜಕೀಯ ವ್ಯಕ್ತಿಗಳ ಒಂದು ದರ್ಬಾರು, ತುಘಲಕ್ ದರ್ಬಾರು ಹೆಚ್ಚಾಗ್ತಾ ಇದೆ. ಇನ್ನೇನು ಮೇ ತಿಂಗಳು, ಇದೇ ತಿಂಗಳಲ್ಲಿ ಚುನಾವಣೆ ನಿಗದಿಯಾಗಿದೆ. ಆ ಒಂದು ಚುನಾವಣೆ ನಿಗದಿಯಾಗಿರೋದ್ರಿಂದ ನಮ್ಮ ಚುನಾವಣಾ ಅಧಿಕಾರಿಗಳಾದ ಡಾಕ್ಟರ್ MR Ravi ಸಾಹೇಬರನ್ನು ಮತ್ತು ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ರೈತ ಸಂಘದಿಂದ. ಇದು ಮಹಿಳೆಯರ ಜೀವನಾಡಿಯಾಗಿರುವುದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ನೀಡಿರುವ ಸಂವಿಧಾನದ ಅಡಿಯಲ್ಲಿ 60% ರಷ್ಟು ಈ ಒಂದು ಚುನಾವಣೆಯಲ್ಲಿ ಮಹಿಳೆಯ ಪ್ರತಿನಿಧಿಗಳಿಗೆ ಹೆಚ್ಚಿನ ಅವಕಾಶ ನೀಡಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ಹಾಲು ಉತ್ಪಾದನೆ ಮಾಡಬೇಕಾದ್ರೆ ಏನು ಕಷ್ಟ ಇದೆ ಗ್ರಾಮೀಣ ಪ್ರದೇಶಗಳಲ್ಲಿ. ಮೇವು ಸಿಕ್ಕಿದ್ರೆ ನೀರು ಸಿಗಲ್ಲ, ನೀರು ಸಿಕ್ಕಿದ್ರೆ ಹಿಂಡಿ ಬೂಸ ಗಗನಕ್ಕಾಗ್ತದೆ. ಇಂತಹ ಪರಿಸ್ಥಿತಿಯಲ್ಲಿ 1 ಲೀಟರ್ ಹಾಲು ಉತ್ಪಾದನೆ ಮಾಡಬೇಕಾದ್ರೆ 30ರಿಂದ 33 ರೂಪಾಯಿ ಖರ್ಚು ಬರ್ತಾ ಇದೆ. ಅದರಲ್ಲೂ ಸಹ ನಾವು ಕಷ್ಟಪಟ್ಟು ಎತ್ಕೊಂಡು ಡೈರಿಗಳಿಗಾಗಿ ನೋ ಪೇಮೆಂಟು, ಆ ಪೇಮೆಂಟ್, ಈ ಪೇಮೆಂಟ್ ಅಂತ ಅದು ಹಗಲು ದರೋಡೆ ಆಗ್ತಾ ಇದೆ. ಇನ್ನೊಂದಾಗಿ ಇವತ್ತು ಹಾಲು ಒಕ್ಕೂಟ ಮಹಿಳೆಯರ ಒಕ್ಕೂಟ ಅದು. ಇದು ರಾಜಕೀಯ ವ್ಯಕ್ತಿಗಳ ಒಕ್ಕೂಟ ಅಲ್ಲ, ಇದು ಯಾವುದೇ ಶಾಸಕರಾಗಲಿ ಜನಪ್ರತಿನಿಧಿಗಳ ಒಕ್ಕೂಟ ಅಲ್ಲ, ಇದು ಮಹಿಳೆಯರ ಒಕ್ಕೂಟ, ಅವರು ಸ್ವಾಭಿಮಾನದ ಒಕ್ಕೂಟ ಸ್ವಾಮಿ. ಅದಕ್ಕೋಸ್ಕರ ನಾವು ನಮ್ಮ ಚುನಾವಣಾ ಅಧಿಕಾರಿಗಳನ್ನು ಮತ್ತು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು 60% ರಷ್ಟು ಗ್ರಾಮೀಣ ಮಹಿಳೆಯರಿಗೆ ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವಕಾಶ ನೀಡಿ ಅವರ ಅವಿರೋಧವಾಗಿ ಆಯ್ಕೆ ಮಾಡುವ ಮುಖಾಂತರ ಪ್ರಥಮ ಬಾರಿಗೆ ಇತಿಹಾಸವನ್ನು ಸೃಷ್ಟಿ ಮಾಡಬೇಕು. ಜೊತೆಗೆ ಇವತ್ತು ಹಾಲೇ ಹಾಕಿಲ್ಲ ಯಾರು ಕೆಲವರು, ಯಾಕಂದ್ರೆ ಇವತ್ತು ಯಾರು ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ರೆ ಅವ್ರು ಹಾಲು ಹಾಕ್ತಾ ಇಲ್ಲ, ಹಸು ಕಟ್ಟಿಲ್ಲ, ಮೇವು ಹಾಕಿಲ್ಲ, ಗಂಜಲ ಎತ್ತಿಲ್ಲ, ಸಗಣಿ ಎತ್ತಿಲ್ಲ, ಹಾಲು ಕರೆಯುವಾಗ ಹಿಂದಿಂದ ಕಾಲಿಂದ ಒಚ್ಕೊಂಡಿಲ್ಲ. ಆದರೆ ಇವತ್ತು ಯಾವತ್ತೂ ನಾವು ಸದಸ್ಯತ್ವ ಹೊಂದಿದ್ದೀವಿ ಅಂತ ಹೇಳ್ಬಿಟ್ಟು ಏಕಾಏಕಿ ನೇರವಾಗಿ ನಾವು ಸ್ಪರ್ಧೆ ಮಾಡ್ತೀವಿ, ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಂತ ಕೇಳ್ತಿರಲ್ಲ, ಅದೆಲ್ಲಾಗಲ್ಲ. ಈ ಚುನಾವಣೆಯಲ್ಲಿ ಪಾರದರ್ಶಕವಾಗಿ ನಡೀಬೇಕು. ಯಾವುದೇ ಅಧ್ಯಕ್ಷರಿರ್ಬೋದು, ಅವರು ನಿರ್ದೇಶಕರು ನೀಡುವಂತಹ ಆಶೆ ಆಕಾಂಕ್ಷೆಗಳನ್ನು ಕೈ ಬಿಡಬೇಕು. ಮಹಿಳಾ ಪ್ರತಿನಿಧಿಗಳಿಗೆ ಅವಕಾಶ ನೀಡುವಂತೆ ನೀವು ಸಹ ಒತ್ತಡ ಹಾಕಬೇಕು. ಯಾಕಂದರೆ ಮಹಿಳೆಯರಿಲ್ಲದೆ ಹಾಲು ಉತ್ಪಾದನೆ ಆಗಲು ಸಾಧ್ಯನೇ ಇಲ್ಲ. ಆ ಮಹಿಳೆಯರ ಕಷ್ಟದ ಬೆವರ ಹನಿನೇ ಇವತ್ತು ಡೈರಿಗೆ 10ರಿಂದ 12 ಲಕ್ಷ ಲೀಟರ್ ಹಾಲು ಬರ್ತಾ ಇದೆ ಹೊರತುನು ಯಾವುದೇ ರಾಜಕಾರಣಿ ಮನೆಯಲ್ಲಿ ಎಷ್ಟು ಹಸುಗಳಿದೆ ನೋಡ್ಸ್ರಿ ನಡ್ರಿ. ಇವತ್ತು ಸಂಭಾಷಣೆ ಮಾಡಿ ಯಾವ ನಿರ್ದೇಶಕರಲ್ಲಿ ಇವತ್ತು ಜಯಸಿಂಹ ಕೃಷ್ಣಪ್ಪನವರೊಬ್ಬರು ಬಿಟ್ಟರೆ ಇನ್ನು ಯಾರೂ ಸಹ ಈ ಒಂದು ಹಾಲು ಒಕ್ಕೂಟದಲ್ಲಿ ಆ ಭ್ರಷ್ಟಾಚಾರ ನಡೆಸೋಕ್ಕೆ ಬರ್ತಾ ಇದ್ದಾರೆ ಹೊರತುನು ಯಾವುದೇ ರೀತಿಯ ಮಹಿಳೆಯರಿಗಾಗಲಿ ಒಕ್ಕೂಟ ಉಳಿಸಲಾಗ್ತಾ ಇಲ್ಲ. ಅದರಲ್ಲಿ ನೀವು ಪಾರ್ಟಿ ಟ್ರಿಪ್ ಅದೆಲ್ಲ ಬೇಡ, ನಮ್ಗೆ ಬೇಕಾಗಿರೋದಿಷ್ಟೇ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದ ಅಡಿಯಲ್ಲಿ ಮಹಿಳೆಯರಿಗೆ ಹಾಲು ಒಕ್ಕೂಟದಲ್ಲಿ 60% ರಷ್ಟು ಈ ಒಂದು ಅವಕಾಶ ನೀಡುವ ಜೊತೆಗೆ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಬೇಕು. ಯಾಕಂದರೆ ಇವತ್ತೆಲ್ಲರೂ ಎಲ್ಲ ತಾಲೂಕುಗಳು ಇಬ್ಬಿಬ್ಬರಿದ್ದಾರೆ, ಒಬ್ಬೊಬ್ಬ ಮಹಿಳೆಯರನ್ನು ಕೊಡಿ, ಅವರು ಮಹಿಳೆಯರು ದರ್ಬಾರ್ ಮಾಡಲಿ, ಅವರ ಒಕ್ಕೂಟ ಯಾವ ರೀತಿ ಉಳಿಸ್ತಾರೋ ನೋಡೋಣ. ಯಾಕಂದರೆ ಇವತ್ತು ಮಹಿಳೆಯರ ಕೈಗೆ ರಾಜ್ಯ ಕೊಟ್ಟರೆ ರಾಜ್ಯ ಯಾವುದು ಸಮೃದ್ಧವಾಗಿ ಬೆಳೀತದೆ. ಅದೇ ರೀತಿ ಹಾಲು ಒಕ್ಕೂಟವನ್ನು ಕೊಡೋಣ. ಹಾಲು ಒಕ್ಕೂಟದ ಭ್ರಷ್ಟಾಚಾರ ಮತ್ತು ತೊಗ್ಲಕ್ ದರ್ಬಾರ್ಗೆ ಕಡಿವಾಣ ಹಾಕಬೇಕಂದ್ರೆ ಮಾನ್ಯ ಚುನಾವಣಾ ಅಧಿಕಾರಿಗಳು 6 ತಾಲೂಕುಗಳಲ್ಲಿ 6 ಮಹಿಳಾ ಪ್ರತಿನಿಧಿಗಳಿಗೆ ಅವಕಾಶ ನೀಡುವ ಮುಖಾಂತರ ಹಾಲು ಒಕ್ಕೂಟವನ್ನು ಉಳಿಸಬೇಕಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಒತ್ತಾಯ ಮಾಡುವ ಮುಖಾಂತರ ಲಕ್ಷಾಂತರ ಗ್ರಾಮೀಣ ಮಹಿಳೆಯರ ಜೀವನಾಡಿಯಾಗಿರುವ ಒಕ್ಕೂಟವನ್ನು ಉಳಿಸಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.